ಇತ್ತೀಚೆಗೆ ನೇಪಾಳದಲ್ಲಿ, ಲಡಾಖಲ್ಲಿ, ಅಷ್ಟೇ ಯಾಕೆ ನಮ್ಮ ಧಾರವಾಡದಲ್ಲಿ ಬಹಳಷ್ಟು ಯುವಕರು ರೋಡಿಗಿಳಿದು ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡ್ತಾರೆ. ಈ ರೋಡಿಗಿಳಿದು ಹೋರಾಟ ಮಾಡಿದವರು ಯಾರಪ್ಪ ಅಂದರೆ ಜೆನ್-ಜಿ ಅಂತ ನೀವೆಲ್ಲ ನ್ಯೂಸಲ್ಲಿ ನೋಡಿರ್ತೀರ, ಬಹಳ ಕಡೆ ಕೇಳಿರ್ತೀರ. ಹಾಗಾದರೆ ಎಕ್ಸಾಕ್ಟ್ಲಿ ಜೆನ್-ಜಿ ಅಂದರೆ ಯಾರು, ಈ ಜೆನ್-ಜಿ ತಾಕತ್ತೇನು, ಈ ಜೆನ್-ಜಿ ಸಮಸ್ಯೆ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನಾನು ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿ ಕವರ್ ಮಾಡಿದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟ್ ನೋಡಿ, ಜೆನ್-ಜಿ ಅಂದರೆ ಜನರೇಷನ್ ಜೆಡ್ ಎಂದರ್ಥ. ಜನರೇಷನ್, ಈ ಜನರೇಷನ್ ಶಬ್ದದ ಶಾರ್ಟ್ಕಟ್ಟೇ ಜೆನ್, ಜನರೇಷನ್ ಶಬ್ದದ ಶಾರ್ಟ್ಕಟ್ಟೇ ಜೆನ್. ಜಿ ಅಂದರೆ ಝೆಡ್, ಎಕ್ಸ್ ಜೆಡ್ ಅಂತ ಬರುತ್ತೆ ಮುಂದೆ. ಜೆಡ್ ಒಂದು ಆಲ್ಫಾಬೆಟ್, ಅದು ಅದು ಒಂದು ಇಂಗ್ಲಿಷ್ ಅಕ್ಷರ ಜೆಡ್. ಜೆನ್ಜಿಯನ್ನ ಡಿಜಿಟಲ್ ನೇಟಿವ್ಸ್ ಎಂದು ಕರೆಯುತ್ತಾರೆ. ನೇಟಿವ್ಸ್, ಡಿಜಿಟಲ್ ನೇಟಿವ್ಸ್ ಅಂದರೆ ಡಿಜಿಟಲ್ ಪ್ರಪಂಚದ ಜೊತೆಗೆ ಬಹಳಷ್ಟು ಅವಿನಾಭಾವ ಸಂಬಂಧ ಹೊಂದಿರುವಂತಹ ಈ ಒಂದು ಜನರೇಷನ್. ಅಂದರೆ ಇಂಟರ್ನೆಟ್ ಇವರಿಗೆ ಬಹಳ ಚಿರಪರಿಚಿತ, ಈ ಜನರೇಷನ್ಗೆ ಬಹಳ ಚಿರಪರಿಚಿತ, ಅದ್ರ ಜೊತೆಗೆ ಬೆಳೆದಿದ್ದಾರೆ ಅಂತ ಅರ್ಥ. ಡಿಜಿಟಲ್ ನೇಟಿವ್ಸ್ ಎಂಬ ಶಬ್ದವನ್ನು ಬಳಸ್ತಾರೆ. ಜೆನ್ಜಿಯನ್ನ ಡಿಜಿಟಲ್ ನೇಟಿವ್ಸ್ ಎಂದು ಕರೆಯುತ್ತಾರೆ. ನೆನ್ಪಿಟ್ಕೋತೀರಿ? ಓಕೆ. ಸೊ ನೆಕ್ಸ್ಟ್ ನೋಡಿ, ಜೆನ್ಜಿ ಯಾರಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ನಾವು ಹೇಳೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಈ ಒಂದು ವರ್ಷಗಳಲ್ಲಿ ಯಾರು ಹುಟ್ಟಿರ್ತಾರೋ ಅವರಿಗೆ ನಾವು ಜೆನ್ಜಿ ಅಂತ ಕರಿತೀವಿ. ಅಂದರೆ ಯಂಗ್ಸ್ಟರ್ಸ್, ಪ್ಯೂರ್ಲಿ ಯಂಗ್ಸ್ಟರ್ಸ್, ಯೌವನಾವಸ್ಥೆಯಲ್ಲಿರುವಂಥ ಯುವಕರು, ಯಂಗ್ಸ್ಟರ್ಸ್ ಅಂತ ಕರೀತಾರೆ. ಆಮೇಲೆ ಮಿಲೇನಿಯಲ್ಸ್ ಅಂತ ಬರುತ್ತೆ. ಮಿಲೇನಿಯಲ್ಸ್ ಯಾರಪ್ಪ ಅಂದರೆ ಈ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತಾರು ಈ ಇಶ್ಯೂಗಳಲ್ಲಿ ಯಾರು ಹುಟ್ಟಿರ್ತಾರೋ ಅವರಿಗೆ ಮಿಲೇನಿಯಲ್ಸ್ ಅಂತ ಕರೀತಾರೆ. ಈಗ ಎಕ್ಸಾಂಪಲ್ ನಾನು ಮಿಲೇನಿಯಲ್ಸ್. ದಯವಿಟ್ಟು ನೀವು ಕೂಡ ಕಮೆಂಟಲ್ಲಿ ತಿಳಿಸಿ ನೀವು ಯಾವುದರಲ್ಲಿ ಬರ್ತೀರಾ. ಆಲ್ಮೋಸ್ಟ್ ಜನ್ಜಿ, ನಿಮ್ಮದು ಜನ್ಜಿನೋ ಮಿಲೇನಿಯಲ್ಸ್ ಯಾವುದು ಬರುತ್ತೋ ಅದರಲ್ಲಿ ಕಮೆಂಟ್ ಹಾಕಿ. ಆಮೇಲೆ ಜನ್ ಎಕ್ಸ್ ಅಂತ ಬರುತ್ತೆ ನೋಡಿ, Gen X, Gen X. So Gen X ಅಂದ್ರೆ ಯಾರಪ್ಪ ಅಂದರೆ ಹತ್ತೊಂಬತ್ತು ನೂರ ಅರವತ್ತೈದರಿಂದ ಹತ್ತೊಂಬತ್ತು ನೂರ ಎಂಬತ್ತರ ಈ ಇಸ್ವಿ ಮಧ್ಯೆ ಯಾರು ಹುಟ್ಟಿರ್ತಾರೋ ಅವ್ರಿಗೆ ನಾವು ಜೆನ್ ಎಕ್ಸ್ ಅಂತ ಕರಿತೀವಿ. ಅಂದರೆ ನಮಗಿಂತ ಸೀನಿಯರ್ಸ್. ಓಕೆ, ಈಗ ನೀವು ಜೆನ್ ಜಿ ಇದ್ರಲ್ಲ, ನಿಮಗಿಂತ ಸೀನಿಯರ್ಸ್ ನಾವು ಮಿಲೇನಿಯನ್ ಮಿಲೇನಿಯನ್ಸು. ನಮಗಿಂತ ಸೀನಿಯರ್ಸ್ ಯಾರಪ್ಪ ಅಂದರೆ Gen X. Next Gen Alpha ಅಂತ ಬರುತ್ತೆ. ಅಲ್ಫಾ ಇವ್ರು ಯಾರಪ್ಪ ಅಂದರೆ ನಿಮ್ಮ ಜೂನಿಯರ್. ಯಾರಾದ್ರೂ ನೀವು ಜೆನ್ ಜಿ ಇದ್ರೆ ನಿಮ್ಮ ಜೂನಿಯರ್ಸ್. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಇಶ್ಯೂ ಮಧ್ಯೆ ಯಾರು ಹುಟ್ಟಿರ್ತಾರೋ ನೋಡಿ, ಇವ್ರಿಗೆ ಜೆನ್ ಅಲ್ಫಾ ಅಂತ ಕರಿತೀವಿ. ಈಗ ನಿಮ್ಮ ಓಣ್ಯಾಗ ಯಾವರೇ ಸಣ್ಣ ಸಣ್ಣ ಮಕ್ಕಳು ಓಡಾಡ್ತಿದ್ವು ಅಂದ್ರೆ ಅವು ಜೆನ್ ಅಲ್ಫಾ ನೋಡಿ, Gen Alpha. Next Gen Beta ಅಂತ ಬರುತ್ತೆ. ಜೆನ್ ಬೀಟಾ ಯಾರಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತೊಂಬತ್ತು ಈ ಇಸ್ವಿ ಮಧ್ಯೆ ಯಾರು ಹುಟ್ಟುತ್ತಾರೋ ಅವರು ಜೆನ್ ಬೀಟಾ. ಅಂದರೆ ಮುಂದಿನ ಈ ಮುಂದೆ ಹುಟ್ಟುವಂಥದ್ದು. ಈಗ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದಿಷ್ಟು ಹುಟ್ಟವೆ, ಮತ್ತೆ ಏನು ಮುಂದೆ ಹುಟ್ಟುತ್ತಾ ನೋಡಿ ಅವಾಗ ನಾವು ಜೆನ್ ಬೀಟಾ ಅಂತ ಕರಿತೀವಿ.
ಇದು ಬಹಳ ಇಂಪಾರ್ಟೆಂಟ್ ಮಾಹಿತಿ, ಸ್ವಲ್ಪ ನಿಮಗೆ ಗೊತ್ತಿರಲಿ ಅಂತ ನಾನು ಹೇಳಿದೆ. ಈಗ ನಾನು ಜೆನ್-ಜಿ ವಿಶೇಷತೆ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ನೋಡಿ, ಜೆನ್-ಜಿಯ ಒಂದು ಸ್ಪೆಷಲ್ ಕ್ವಾಲಿಟಿ ಏನು, ಇವ್ರ ತಾಕತ್ತು ಏನು ಅಂತ ನಾವು ನೋಡೋದಾದ್ರೆ, ಯಾಕಂದ್ರೆ ಇತ್ತೀಚೆಗೆ ಬಹಳಷ್ಟು ನ್ಯೂಸಲ್ಲಿ ಇರುವಂಥದ್ದು ಜೆನ್-ಜಿ, ಈ ದೇಶದ ತಾಕತ್ತು, ಈ ದೇಶದ ಒಂದು ಭವಿಷ್ಯ ಈ ಜೆನ್-ಜಿಯಲ್ಲಿದೆ. ಹೀಗಾಗಿ ಇವ್ರ ತಾಕತ್ತು ಏನಪ್ಪಾ ಅಂದ್ರೆ ಯವನಾವಸ್ಥೆ ಇರುತ್ತೆ, ಫುಲ್ ಯಂಗ್ಸ್ಟರ್ಸ್ ಇರುತ್ತೆ, ಶಕ್ತಿ ಭಾಳ, ಎನರ್ಜಿ ಭಾಳ. ಹದಿನೈದು ಗಂಟೆ ಕೆಲಸ ಮಾಡಿದ್ರೆ ಏನು ಟಯರ್ಡ್ ಆಗಲ್ಲ, ಹಂಗಿರುತ್ತೆ ಎನರ್ಜಿ, ಫುಲ್ ಆಫ್ ಎನರ್ಜಿ, ಯೌವನಾವಸ್ಥೆ. ನೋಡಿ, ಒಬ್ಬ ಐವತ್ತು ವರ್ಷದ ಒಬ್ಬ ಒಬ್ಬ ವ್ಯಕ್ತಿ ಅವನಿಗೆ ಹದಿನೈದು ತಾಸು ದುಡಿಯೋಕಂದ್ರೆ ಕಷ್ಟ ಆಗ್ಬೋದು, ಯಾಕಂದ್ರೆ ಆಗಲ್ಲ, ಬಾಡಿ ಸ್ಪಂದನೆ ಮಾಡಲ್ಲ. ಅಭಿಷೇಕ್ ಶರ್ಮಾಗೂ ಮತ್ತೆ ಮಹೇಂದ್ರ ಸಿಂಗ್ ಧೋನಿಗೂ ವ್ಯತ್ಯಾಸ ಇದೆ. ಈ ಒಂದು Mahendra Singh Dhoni was a great player, is a great player ಇದ್ರು ಕೂಡ ಈಗಲೂ ಕೂಡ ಇದ್ದಾರೆ. ಮಹೇಂದ್ರ ಸಿಂಗ್ ಧೋನಿ ಅಷ್ಟೊಂದು ಗ್ರೇಟ್ ಪ್ಲೇಯರ್ ಇದ್ರು ಕೂಡ ಈಗ ಅಭಿಷೇಕ್ ಶರ್ಮಾ ಥರ ಆಡೋಕ್ಕಾಗಲ್ಲ, ಯಾಕಂದ್ರೆ ಅಭಿಷೇಕ್ ಶರ್ಮಾ ಜಂಜಿ, ತಾಕತ್, ಯಂಗ್ಸ್ಟರ್, ಶಕ್ತಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಜಂಜಿಯ ಮತ್ತೊಂದು ವಿಶೇಷತೆ ಏನು, ತಾಕತ್ತೇನಪ್ಪ ಅಂದ್ರೆ ಕ್ರಿಯಾತ್ಮಕ ಕ್ರಿಯೇಟಿವಿಟಿ ಇರುತ್ತೆ. ಕ್ರಿಯೇಟಿವಿಟಿ ಭಾಳ ಇರುತ್ತೆ. ಸುಮ್ಮನೆ ಕೂಡ ಜನ್ರೇಷನ್ ಅಲ್ಲ, ಹಳೆ ಜನ್ರೇಷನ್ ಥರ ಅಲ್ಲ. ನೋಡ್ರಿ, ನೀವು ನಿಮ್ಮ ಮನೆಗೆ ಅಂತಿರ್ತಾರ, ಈ ಹೊಸ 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 ಮಕ್ಕಳು ಹುಡ್ತಿರ್ತಾರೆ ನೋಡ್ರಿ, ಈಗೆಲ್ಲ ಜನ್ರೇಷನ್ ಭಾಳ ಫಾಸ್ಟ್ ಅದ್ರಿ, ಈಗ ಜನ್ರೇಷನ್ ಭಾಳ ಶಾಣೆ ಅದಾರ ಅಂತಾರೆ ನೋಡ್ರಿ, ಭಾಳ ಇಂಟೆಲಿಜೆಂಟ್ ಇದಾರೆ ಅಂತಾರೆ. ಹಾಗೆ ಒಂದೊಂದು ಜನ್ರೇಷನು ತುಂಬ ಇಂಟೆಲಿಜೆಂಟ್ ಆಗ್ತಾ ಹೋಗ್ತೈತೆ. ಸೊ ಕ್ರಿಯಾತ್ಮಕ ಭಾಳ, ಕ್ರಿಯೇಟಿವಿಟಿ ಭಾಳ ಇರುತ್ತೆ. ನೆಕ್ಸ್ಟ್ ಬದಲಾವಣೆ ಬಯಸೋರು, ಜಂಜಿ ಬದಲಾವಣೆಯನ್ನು ಬಯಸ್ತಾರೆ, ಸುಮ್ಮನೆ ಎಲ್ಲವನ್ನ ಅಪ್ಕೊಳ್ಳಂಗಿಲ್ಲ. There must be some changes. ಹಾಂ, ಬದಲಾವಣೆ ಆಗಬೇಕು. ಹಿಂದೆ ಹಿಂದೆ ಏನು ಮಾಡ್ತಿದ್ರು, ಈಗ ಇನ್ಕಮ್ ಕಾಸ್ಟ್ ತೊಗೊಂಬರ್ಬೇಕಾದ್ರೆ ತಹಶೀಲ್ದಾರ್ ಆಫೀಸ್ಗೆ ಹೋಗ್ಬೇಕು, ನಾಲ್ಕು ದಿನ ವೇಟ್ ಮಾಡಬೇಕು. ಇಲ್ಲ, ಈಗೆಲ್ಲ ಇಂಟರ್ನೆಟ್ ಚೇಂಜ್. ಆ ಮುಂಚೆ ನಮಗೆ, ನಾನು ಬೆಂಗಳೂರಲ್ಲಿದ್ದೆ, ನನಗೆ ಒಂದು ಈಗ ಬಿರಿಯಾನಿ ತಿನ್ಬೇಕು ಅನಿಸಿದೆ, ಚಿಕನ್ ಬಿರಿಯಾನಿ ತಿನ್ಬೇಕು ಅನಿಸಿದೆ, ಎಲ್ಲೋ ದೂರ ಹೋಟೆಲ್ ಇದೆ, ಅಲ್ಲೋ ತೊಗೊಂಡು ಬರಬೇಕಲ್ಲ, ಆಗಲ್ಲ. ಅದಕ್ಕೆ ಏನಾದರೂ ಒಂದು ದಾರಿ ಕಂಡುಕೊಳ್ಳೋದು, ಝೊಮ್ಯಾಟೊ, ಸ್ವಿಗ್ಗಿ. ಅರ್ಥ ಆಗ್ತಿದೆಯಾ? ಸೊ ಬದಲಾವಣೆ ಬಯಸುವಂಥ ಒಂದು ಜನ್ರೇಷನ್ನು. ನೆಕ್ಸ್ಟ್ ಫ್ಲೆಕ್ಸಿಬಲ್ ಇದೆ. ಫ್ಲೆಕ್ಸಿಬಲ್ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಅನ್ಕೋತೀನಿ. ಫ್ಲೆಕ್ಸಿಬಲ್, ಸೊ ಹರಿಯುವ ನೀರು ಥರ ಅಂತ ಅರ್ಥ. ನೀರನ್ನು ನೀವು ಬಕೆಟಲ್ಲಿ ಹಾಕಿ ಬಕೆಟ್ ಶೇಪ್ ಆಗುತ್ತೆ, ನೀರನ್ನು ಕೊಡದಲ್ಲಿ ಹಾಕಿ ಕೊಡದ ಶೇಪ್ ಆಗುತ್ತೆ. ಫ್ಲೆಕ್ಸಿಬಲ್, ರಿಜಿಡಿಟಿ ಇಲ್ಲ, ಫ್ಲೆಕ್ಸಿಬಲ್ ಇದೆ ಅಂತ ಅರ್ಥ. ನೆಕ್ಸ್ಟ್ ಸತ್ಯಾಸತ್ಯತೆ ನೋಡಿ. ಈ ಜನ್ರೇಷನ್ ವಿಶೇಷತೆ ಮತ್ತೊಂದು ಏನಪ್ಪ ಅಂದರೆ ಸತ್ಯಾಸತ್ಯತೆ. ಸುಮ್ಮನೆ ಒಪ್ಕೊಳ್ಳಲ್ಲ, ಯಾವುದೋ ಮೂಢನಂಬಿಕೆ, ಯಾವುದೋ ಒಂದು ನಂಬಿಕೆ ಸುಮ್ಮನೆ ಒಪ್ಕೊಳ್ಳಲ್ಲ. ಅಲ್ಲಿ ಸತ್ಯ ಇರಬೇಕು, ಅಲ್ಲಿ ಲಾಜಿಕ್ ಇರಬೇಕು. ತಾರ್ಕಿಕ ಅಂತ ಕರಿತೀವಿ ನಾವು. ತಾರ್ಕಿಕವಾಗಿ ಮತ್ತು ಸತ್ಯಾಸತ್ಯವನ್ನು ನೋಡಿಕೊಂಡೇ ಇದನ್ನು ಒಪ್ಪಿಕೊಳ್ಳುವಂಥ ಒಂದು ಜನ್ರೇಷನ್. ಅದಾದ ನಂತರ ಉದ್ದೇಶ ಇರುತ್ತೆ. ಈ ಜನ್ರೇಷನ್ಗೆ ಒಂದು ಉದ್ದೇಶ ಇದೆ, ಅಬ್ಜೆಕ್ಟಿವ್ ಇದೆ, ಒಂದು ಗೋಲ್ ಇದೆ. ಆ ಉದ್ದೇಶಕ್ಕೋಸ್ಕರ ಈ ಜನ್ರೇಷನ್ ಬಹಳಷ್ಟು ಹಂಬಲಿಸುತ್ತೆ. ಒಂದು ಗೋಲ್ ಇದೆ, ನಾನೊಬ್ಬ ಕ್ರಿಕೆಟ್ ಪ್ಲೇಯರ್ ಆಗಬೇಕು, ನಾನೊಬ್ಬ ಸ್ವಿಮ್ಮರ್ ಆಗಬೇಕು, ನಾನು I I T pass ಮಾಡಬೇಕು, ನೀಟ್ ಪಾಸ್ ಮಾಡಬೇಕು, ಹೀಗೆ. ಅಥವಾ ನಾನು ರೈತನಾಗಿದ್ದರೆ ಎಲ್ಲರಿಗಿಂತ ಹೆಚ್ಚು ನಾನು ಹೊಲದಲ್ಲಿ ಬೆಳಿಬೇಕು, ಒಂದು ಉದ್ದೇಶ ಇರುತ್ತೆ ಈ ಜನ್ರೇಷನ್ಗೆ. ನೆಕ್ಸ್ಟು ವಾಣಿಜ್ಯೋದ್ಯಮ ಅಂತ ಕರಿತೀವಿ ನಾವು, ಆಂಟ್ರಪ್ರಿನರ್ಶಿಪ್. ಈಗ ನೋಡಿ ನೀವು ಅದ್ಯಾವುದು ಓಲಾ ಬರುತ್ತೆ, ಓಯೋ, ಆಮೇಲೆ ಝೊಮ್ಯಾಟೊ, ಸ್ವಿಗ್ಗಿ, ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ನೋಡ್ರಿ ನೀವು, ಎಲ್ಲ ಯಾರು ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತೊಂದು ವರ್ಷದ ಹುಡುಗರು ಸ್ಟಾರ್ಟ್ ಮಾಡಿದ್ರು. ಸೊ ಜೆನ್ಜಿಗೆ ಈ ವಾಣಿಜ್ಯೋದ್ಯಮದಲ್ಲಿ ಹೈಯೆಸ್ಟ್ ಇಂಟ್ರೆಸ್ಟ್ ಇದೆ.
ಸ್ವಂತ ಬಿಸ್ನೆಸ್ ಮಾಡಬೇಕು, ಸ್ವಂತ ಬೆಳಿಬೇಕು ಅನ್ನೋದು ಭಾಳಷ್ಟು ಇದೆ. ಆಂಟ್ರಪ್ರಿನರ್ಶಿಪ್ ಬಗ್ಗೆ ಭಾಳಷ್ಟು ಕ್ಯೂರಿಯಾಸಿಟಿ ಇದೆ ಜನರೇಷನ್ಗೆ. ನೆಕ್ಸ್ಟ್ ಪಾರದರ್ಶಕತೆ. ಈಗ ಆಡಳಿತ ಇದೆ, ಸರ್ಕಾರ ಸರ್ಕಾರ ಇದೆ, ಸರ್ಕಾರದಲ್ಲಿ ಆಡಳಿತ ಇಲ್ಲ, ಇದು ಪಾರದರ್ಶಕತೆ ಇಲ್ಲ ಅಂದ್ರೆ ಸಹಿಸ್ಕೊಳ್ಳೋದಿಲ್ಲ, ಸೀದಾ ಬೀದಿಗಳು ಹೋರಾಟ ಮಾಡ್ತಿರೋದು. ಪಾರದರ್ಶಕತೆಯನ್ನ ಕೇಳುತ್ತೆ ಈ ಜನರೇಷನ್. ಯಾಕೆ ಸರ್ ಹಿಂದಿನವ್ರು ಯಾಕೆ ಅಷ್ಟೊಂದು ಕೇಳಿಲ್ಲ, ಇವ್ರು ಯಾಕೆ ಅಷ್ಟು ಕೇಳ್ತಾರೆ ಅಂದ್ರೆ ಇವ್ರ ಜೊತೆಗೆ ಇಂಟರ್ನೆಟ್ ಇದೆ, ಇವ್ರ ಜೊತೆಗೆ ಮೊಬೈಲ್ ಇದೆ. ಸೊ ಪ್ರಪಂಚದ ಜ್ಞಾನ ಭಾಳ ಇದೆ ಈ ಜನರೇಷನ್ಗೆ. ಇನ್ನು ಮುಂದೆ ಬರೋ ಜನರೇಷನ್ಗೆ ಇನ್ನೂ ಹೆಚ್ಚಾಗುತ್ತೆ, ಆ ಪ್ರಶ್ನೆ ಬೇರೆ. ಸೊ ಹೀಗಾಗಿ ಇಂಟರ್ನೆಟ್ ಜೊತೆಗಿರ್ಬೇಕಾದ್ರೆ, ಮೊಬೈಲ್ ಜಾಸ್ತಿ ಇರಬೇಕಾದ್ರೆ ಜ್ಞಾನ ಹೆಚ್ಚಾಗುತ್ತೆ, ಪ್ರಪಂಚ ಹೆಂಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಹೀಗಾಗಿ ಪಾರದರ್ಶಕತೆಯನ್ನು ಈ ಜನರೇಷನ್ ಬೇಡುತ್ತೆ. ಆಮೇಲೆ ಹೊಣೆಗಾರಿಕೆ, ಅಕೌಂಟಬಿಲಿಟಿಗೆ ಆಳುವ ಸರ್ಕಾರಗಳು ಹೊಣೆಗಾರಿಕೆ ತಗೊಳ್ಳೇಬೇಕು, ಅಕೌಂಟಬಿಲಿಟಿ ಇರೇ ಇರಲೇಬೇಕು. ಸುಮ್ಮನೆ ಮನಸ್ಸಿಗೆ ಬಂದಾಗ ನೋಡ್ರಿ, ಹಿಂದೆ ಹಿಂದಕ್ಕೆ ಹಿಂದಕ್ಕೆ ರಾಜಕಾರಣಿ ಮಾಡೋದು ಭಾಳ ರಾಜಕಾರಣ ಮಾಡೋದು ಭಾಳ ಸರಳಿತ್ತು. ಎಷ್ಟು ದುಡ್ಡು ಮಾಡಿದ್ರೆ ಯಾರು ಕ್ವಶನ್ ಮಾಡ್ತಿಲ್ಲ. ಈಗ ಯಂಗ್ಸ್ಟರ್ಸ್ ಬಿಡೋದೇ ಇಲ್ಲ. ಈಗೆಲ್ಲ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ದುಡ್ಡು ಮಾಡ್ಕೊಳ್ಳೋದು ಅಷ್ಟು ಸರಳ ಅಲ್ಲ. ಯಾವುದಕ್ಕೂ ಬಿಡಲ್ಲ ಯಂಗ್ಸ್ಟರ್ಸ್, ಎಲ್ಲವನ್ನು ಪ್ರಶ್ನೆ ಮಾಡ್ತಾರೆ. ಏ ಏನು ಮಾಡ್ತೀನಿ, ನಿನ್ನ ಹತ್ರ ಅಧಿಕಾರ ಇದ್ರೆ ನೀನು ನಿನ್ನ ಹತ್ರ ಇರ್ಬೇಕಂತ ನನಗೇನು ಸಂಬಂಧ ಅಂತಾರೆ. ನನಗೆ ನೀನು you are answerable, you are accountable to me, ನನಗೆ ನೀನು ಹೊಣೆಗಾರಿಕೆ, ನೀನು ನನಗೆ ಆ ಜವಾಬ್ದಾರಿಗೆ ಆನ್ಸರ್ ಕೊಡಲೇಬೇಕಂತ ಕೇಳುತ್ತೆ ಈ ಜನ್ರೇಷನ್. ಆಮೇಲೆ ಭ್ರಷ್ಟಾಚಾರ ಸಹಿಸಲ್ಲ ಹಂಡ್ರೆಡ್ ಪರ್ಸೆಂಟ್. ಸೊ ಇತ್ತೀಚೆಗೆ ನಾ ಯಾರಾದರೂ ಜನ್ಜಿ ರೋಡಿಗಳು ಹೋರಾಟ ಮಾಡಿದ್ರೆ ಅಂದ್ರೆ ಅದರಲ್ಲಿ ಪ್ರಮುಖವಾದ ಇದೂ ಇರುತ್ತೆ. ಸೊ ಭ್ರಷ್ಟಾಚಾರ ಮಾಡೋದು, ಸಿಸ್ಟಮ್ ಎಲ್ಲ ಹಾಳು ಮಾಡೋದು, ಅಸ್ತವ್ಯಸ್ತವನ್ನು ಈ ಜನ್ರೇಷನ್ ಒಪ್ಪಿಕೊಳ್ಳುವುದೇ ಇಲ್ಲ ಹಂಡ್ರೆಡ್ ಪರ್ಸೆಂಟ್. ಓಕೆ, ಇದು ಜನ್ರ ಈ ಜನ್ಜಿಯ ತಾಕತ್ತು, ಇದು ಜನ್ಜಿಯ ವಿಶೇಷತೆ. ಆಮೇಲೆ ಜನ್ಜಿಗೆ ಒಂದಿಷ್ಟು ಸಮಸ್ಯೆಗಳು ಕೂಡ ಇದೆ. ಆ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತೀನಿ ನೋಡಿ. ಈ ಜನ್ಜಿಯ ದುರ್ಬಲತೆ ಏನು, ಸಮಸ್ಯೆ ಏನು ಅಂತ ನಾವು ನೋಡೋದಾದ್ರೆ ಶಾರ್ಟ್ ಟೆಂಪರ್ ಇರುತ್ತೆ. ಯಂಗ್ಸ್ಟರ್ ಅಲ್ಲ, ಎಲ್ಲ ಹದಿನೆಂಟು ವರ್ಷ, ಹತ್ತೊಂಬತ್ತು ವರ್ಷ, ಇಪ್ಪತ್ತು, ಇಪ್ಪತ್ತೊಂದು ಈ ವಯಸ್ಸಿನವ್ರು ಇರ್ತಿರಲ್ಲ, ಈ ಟೈಮಲ್ಲಿ ಏನಿರುತ್ತೆ, ಬಹಳಷ್ಟು ಶಾರ್ಟ್ ಟೆಂಪರ್ ಅಂತ ಕರಿತೀವಿ. ಶಾರ್ಟ್ ಟೆಂಪರ್ ಅಂದ್ರೆ ಗೊತ್ತಾಗುತ್ತಲ್ಲ, ಎಲ್ಲದಕ್ಕೂ ಪಟ್ ಅಂತ ಸಿಟ್ಟು ಬರುತ್ತೆ, ಎಮೋಷ್ನಲ್ ಪಟ್ ಅಂತ ಬಂದ್ಬಿಡ್ತೈತೆ. ಸೊ ಇದನ್ನು ಜನ್ಜಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಶಾರ್ಟ್ ಟೆಂಪರ್ನಿಂದ ಯಾವುದೂ ಕೆಲಸ ಆಗಲ್ಲ, ಸ್ವಲ್ಪ ಪೇಷನ್ಸ್, ತಾಳ್ಮೆ ಇರಬೇಕಾಗತ್ತೆ. ನೆಕ್ಸ್ಟು ಮೊಬೈಲಲ್ಲಿ ಹೆಚ್ಚು ಸಮಯ ಕಳೀತಿರೋದು. ಎಸ್, ಈ ಜನ್ರೇಷನ್ನು ಗೆ ಈ ಜನ್ರೇಷನ್ಗೆ ಇಂಟರ್ನೆಟ್ಟು, ಮೊಬೈಲ್ ಭಾಳ ಚಿರಪರಿಚಿತ. ಬಟ್ ಅದ್ರ ಜೊತೆಗೆ ಅದು ಡಿಸ್ಅಡ್ವಾಂಟೇಜು ಕೂಡ ಆಗಿದೆ. ಅದು ಅನಾನುಕೂಲತೆಯನ್ನು ಸೃಷ್ಟಿ ಮಾಡ್ತಾ ಇದೆ. ಯಾಕಂದರೆ ಹೈಯೆಸ್ಟ್ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡಿಯಾ. ಒಟ್ಟಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಟೈಮ್ ಸ್ಪೆಂಡ್ ಮಾಡಿ ಕಾಲಹರಣ ಮಾಡೋದಿದೆಯಲ್ಲ, ಅದನ್ನು ಕೂಡ ಈ ಜನ್ಜಿ ಭಾಳಷ್ಟು ಗಮನ ಹರಿಸ್ಬೇಕು. ಅದ್ರ ಬಗ್ಗೆ ಜಾಸ್ತಿ ಅವೇರ್ ಆಗಿರಬೇಕು, ನಾವು ಅದ್ರ ಭಾಳ ಹುಷಾರಾಗಿರ್ಬೇಕು. ನೆಕ್ಸ್ಟ್ ಅನಾವಶ್ಯಕ ಖರ್ಚುಗಳು ಭಾಳ ಇದೆ. ಎಸ್, ಈಗ I iPhone seventeen ಬಂದಿದೆಯಲ್ರಿ, ಐಫೋನ್ ಸೆವೆಂಟೀನ್ ಬಂದಿದೆ, ಅದು ತೊಗೊಳ್ಳೇಬೇಕು, ಒಂದೂವರೆ ಲಕ್ಷ. ಆ ಬ್ರ್ಯಾಂಡೆಡ್ ಡ್ರೆಸ್ಸು, ಬ್ರ್ಯಾಂಡೆಡ್ ಎಲ್ಲವು. ನಾನು ಜಂಜಿ ಆಗಿದ್ದಾಗ ನಾನು ಹಾಗೆ ಇದ್ದೆ. ನಾನು ನನ್ನ ನಾನು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದವಾಗಿದ್ದಾಗ ನನ್ನ ಹತ್ರ ಐಫೋನ್ ಇತ್ತು. ಈಗ ನನ್ನ ಹತ್ರ ಯಾವುದಿದೆ, ಹನ್ನೆರಡು ಸಾವಿರ ರೂಪಾಯಿ ಮೊಬೈಲ್ ಇದೆ.
ಆವಾಗ ನಾನು ಸಂಪಾದನೆ ಮಾಡ್ತಿರ್ಲಿಲ್ಲ, ನಾನು ಜೆನ್-ಜಿ ಆಗಿದ್ದಾಗ ಸಂಪಾದನೆ ಮಾಡ್ತಿರ್ಲಿಲ್ಲ, ನಾನೊಬ್ಬ ವಿದ್ಯಾರ್ಥಿ ಇದ್ದೆ. ಆವಾಗ ನನ್ನ ಹತ್ರ ಐಫೋನ್ ಇತ್ತು. ಈಗ ನಾವು ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ, ಸಂಪಾದನೆ ಮಾಡ್ತೀವಿ. ನನ್ನ ಹತ್ರ ಹನ್ನೆರಡು ಸಾವಿರ ರೂಪಾಯಿ ಒಂದು ಸ್ಯಾಮ್ಸಂಗ್ ಮೊಬೈಲ್ ಇದೆ. ಸೊ ಹೀಗಾಗಿ ಜೆನ್-ಜಿ ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಹರಿಸಬೇಕು, ಅನಾವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡಬೇಕು, ಆ ಅದರಿಂದನೂ ಕೂಡ ಭಾಳ ಹುಷಾರಾಗಿರ್ಬೇಕು. ನೆಕ್ಸ್ಟ್, ಕಡಿಮೆ ಪ್ರಬುದ್ಧತೆ ಇರುತ್ತೆ, ಮೆಚುರಿಟಿ ಕಮ್ಮಿ ಇರುತ್ತೆ, ಭಾಳ ಕಮ್ಮಿ ಇರುತ್ತೆ ಪ್ರಬುದ್ಧತೆ. ಫಾರ್ ಎಕ್ಸಾಂಪಲ್, ಈಗ ಸಿರಾಜುದ್ದೌಲ್ ಗೊತ್ತಾ ನಿಮಗೆ? ಬಹುಶಃ ನಿಮ್ಗೆ ಗೊತ್ತಿರುತ್ತೆ. ಬಂಗಾಳದ ನವಾಬ ಹದಿನೇಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ಆಗುತ್ತೆ, ಪ್ಲಾಸಿ ವಾರ್ ಅಂತ ಕರಿತೀವಿ, ಪ್ಲಾಸಿ ಕದನ. ಯಾರ ಮಧ್ಯೆ? ಈ ಬಂಗಾಳದ ನವಾಬ ಸಿರಾಜುದ್ದೌಲ್ ಮತ್ತು ಬ್ರಿಟಿಷ್ ಆ ಕಡೆ ಈಸ್ಟ್ ಇಂಡಿಯಾ ಕಂಪನಿಯ ರಾಬರ್ಟ್ ಕ್ಲೈವ್. ಸಿರಾಜುದ್ದೌಲಾ ಯುದ್ಧ ಸೋಲಕ್ಕೆ ಕಾರಣ ಏನು? Short temper. ಅವನಿಗೆ ತನ್ನದೇ ಆದ ಒಂದು ವಿವೇಚನೆ ಇರಲಿಲ್ಲ. ಯಾರಾದ್ರೂ ಬಂದ್ಬಿಟ್ಟು, ಏ ಸಿರಾಜುದ್ದೌಲಾ ಅವ್ನು ನಿನ್ನ ಬೈದ ನೋಡು, ಹೌದಾ ನಾನು ಬೈದಾನ, ನಡಿಯಲ್ಲ ತೊಗೊಂಡು ನಡಿ, ಹೊಂಟೆ ಬೈಕ್ ಹಾಕೊಂಡು ಹೊಂಟ್ಬಿಟ್ಟೆ ಜಗಳಕ್ಕೆ. ಏನು ಎಂತ ವಿಚಾರ ಮಾಡೋದಿಲ್ಲ. ಹೀಗಾಗಿ ಸೊ ಈ ಒಂದು ವಯಸ್ಸು ಹೆಂಗಿರುತ್ತಪ್ಪ ಅಂದರೆ ಹೈ ಎನರ್ಜಿ ಇರುತ್ತೆ, ಬಟ್ ಪ್ರಬುದ್ಧತೆ ಕಮ್ಮಿ ಇರುತ್ತೆ. ನೋಡಿ, ನೀವೆಲ್ಲ ಭಾಳಷ್ಟು ಈ ಯಂಗ್ಸ್ಟರ್ಸ್ ಸಮಸ್ಯೆ, ಹೀಗಾಗಿ ಅನಾವಶ್ಯಕ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ಕೋತಾರೆ. ಈಗ ನಾನು ಈಗ ಪಕ್ಕದ ಮನೆಯವ್ರು ಏನೋ ಜಗಳ ತೆಗಿತಾರೆ, ಅದನ್ನು ನಾವು ಸಮಸ್ಯೆನ ಆರಾಮಾಗಿ ಬಗೆಹರಿಸ್ಬೋದಾಗಿತ್ತು, ಆದ್ರೆ ದೊಡ್ಡ ಪ್ರಮಾಣದ ಜಗಳ ಮಾಡ್ಕೊಂಡು ಆಮೇಲೆ ಪಶ್ಚಾತ್ತಾಪ ಪಡುವಂಥದ್ದಿದೆ. ಸೊ ಹೀಗಾಗಿ ಸೊ ಪ್ರಬುದ್ಧತೆ, ಮೆಚುರಿಟಿ ಭಾಳ ಇರಬೇಕಾಗುತ್ತೆ, ಅದ್ರ ಕಡೆ ಗಮನ ಕೊಡಬೇಕಾಗುತ್ತೆ. ನೆಕ್ಸ್ಟ್, ಹೊಗಳಿಕೆಗೆ ಮರಳಾಗಬಾರದು. ಹೊಗಳಿಕೆ ಹೊಗಳು ಬಿಡ್ತಾರೆ, ಹೊಗಳ ತಕ್ಷಣ ಭಾಳ ಯಂಗ್ಸ್ಟರ್ಸ್ ಏನು ಮಾಡ್ತಾರೆ ಗೊತ್ತಾಗಲ್ಲ, ಅವನು ಹೊಗಳ್ತಿರೋದು ಸುಮ್ಮನೆನಾ ಅಥವಾ ಅವನು ಏನಕ್ಕೆ ಹೊಗಳ್ತಾ ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇಲ್ಲಿ ನಮ್ಮೂರಾಗ ನೋಡ್ರಿ, ಉತ್ತರ ಕರ್ನಾಟಕದ ಹಳ್ಳಿಗೆ ಇವ ಇವನಾಗ ನಗ್ನ ಪತ್ರ ಯಾರು ಕೊಡಲ್ರಿ. ನಮ್ಮ ನಗ್ನದಾಗ ಅಷ್ಟು ಎಲ್ಲ ಬೀಗರು ತಿರುಗಾಡಿ ಇವನ ನಗ್ನ ಪತ್ರ ಕೊಟ್ಟ ನೋಡ್ರಿ. ಇವ ಕೊಟ್ಟಿದ್ದಕ್ಕೆ ಎಲ್ಲ ಬೀಗರು ಬಂದ ಮಸ್ತ್ ನಗ್ನ ಮಾಡಿದ್ರು ಅಂದ್ಬಿಟ್ರೆ ಸಾಕು, ಊರ ಅವ ನೆಕ್ಸ್ಟ್ ಊರಾಗ ಯಾವ ನಗ್ನ ಪತ್ರ ಯಾವುದೇ ನಗ್ನ ಇರಲಿ ಅವನಿಗೆ ಹೇಳ್ತಾರೆ, ಅದು ಅವನೇ ಹೋಗ್ತಿರ್ತಾನೆ. ಅದಕ್ಕೆ ಉದ್ರಿ ಕೆಲಸ ಅಂತಾರೆ, ಉತ್ತರ ಕರ್ನಾಟಕದಲ್ಲಿ ಉದ್ರಿ ಕೆಲಸ ಅಂತಾರೆ ಅದಕ್ಕೆ. ಹೊಗಳ್ಬಿಟ್ರೆ ಸಾಕು, ಮ್ಯಾಲ ಕೂತ್ಬಿಡ್ತಾರೆ. ಸೊ ಹೀಗಾಗಿ ಯಾರು ನಿಮ್ಮನ್ನು ಬೈತಾರೋ, ಯಾರು ನಿಮ್ಮನ್ನು ತೆಗಳ್ತಾರೋ ಅವರೇ ನಿಮ್ಮ ಉದ್ಧಾರವನ್ನು ಬಯಸ್ತಾರೆ. ಯಾರು ಹೊಗಳ್ತಾರೋ ನಿಮ್ಮಿಂದ ಕೆಲಸ ತಗೊಳಕ್ ನೋಡ್ತಾರೆ, ನಿಮ್ಮನ್ನು ಹಾಳು ಮಾಡೋ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಎಲ್ಲ ಹೊಗಳಿಕೆಗಳು ಒಳ್ಳೆ ಉದ್ದೇಶದಿಂದ ಕೂಡಿರಲ್ಲ. ನೆಕ್ಸ್ಟ್, ಕೆಟ್ಟದರ ಕಡೆ ಆಕರ್ಷಣೆ ಭಾಳ. ಈಗ ಸಿಗರೇಟ್ ಸೇದೋದು, ದಾರು ಕುಡಿಯೋದು ಅಥವಾ ಮತ್ತೊಂದು ಮಗದೊಂದು. ಈ ವಯಸ್ಸು ಭಾಳ ಡೇಂಜರಸ್ ವಯಸ್ಸು. ಹೈ ಎನರ್ಜಿ ಇರ್ತೈತಿ, ಪುಟಿತಿರ್ತೈತೆ, ಅನ್ನ ಹೋತ ಎನರ್ಜಿ ಇರ್ತೈತಿ, ಏನು ಮಾಡಲಿ ಏನು ಮಾಡಲಿ ಒಳಗೆ ಚುಟು ಚುಟು ಅಂತಿರ್ತೈತಿ. ಹೀಗಾಗಿ ಏನಾಗುತ್ತೆ, ಕೆಟ್ಟದ ಕಡೆ ಆಕರ್ಷಣೆ ಆಗುವಂಥದ್ದು ಭಾಳ ಇರುತ್ತೆ. ಸೊ ಅವಾಗಲೂ ಭಾಳ ಕೇರ್ಫುಲ್ ಆಗಿರುತ್ತೆ, ಕೇರ್ಫುಲ್ ಆಗಿರ್ಬೇಕು ನೀವು. ನಮ್ಮ ಜಂಜಿ, ನೀವು ಯಾರ್ಯಾರು ಯಾರಾದರೂ ಜಂಜಿ ವಿಡಿಯೋ ನೋಡ್ತಾ ಇದ್ರೆ ನಾನು ನಿಮಗೆ ಹೇಳೋದಿಷ್ಟೇ, ಇದ್ರ ಕಡೆ ಒಂಚೂರು ಗಮನ ಕೊಡಿ, ಇವುಗಳ ಬಗ್ಗೆ ಭಾಳ ಹುಷಾರಾಗಿರಿ. ನೀವು ಇವುಗಳಿಗೆ ಗಮನ ಕೊಟ್ಟಿದ್ದೇ ಆದಲ್ಲಿ, ಇವುಗಳ ಬಗ್ಗೆ ಭಾಳ ಹುಷಾರಾಗಿದ್ದೇ ಆದಲ್ಲಿ ನಿಮ್ಮ ಜೀವನ ಹಂಡ್ರೆಡ್ ಪರ್ಸೆಂಟ್ ಅದ್ಭುತ ಅದ್ಭುತ. ಓಕೆ, ಸೊ ಲಾಸ್ಟ್ ನಿಮಗೆ ಕೊನೆಯದಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಜಂಜಿಗೆ. ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮಿಂದ ಮಾತ್ರ ಈ ದೇಶ ಬದಲಾಗಲು ಸಾಧ್ಯ. ಯಾಕಂದರೆ ಈ ದೇಶದ ಯುವಕರು, ಈ ದೇಶದ ಅತ್ಯಂತ ಪೀಕಲ್ಲಿರುವಂಥ ಯಂಗ್ಸ್ಟರ್ಸ್ ನೀವೇ. ಸೊ ನಿಮ್ಮಲ್ಲಿ ಈ ನಿಮ್ಮ ನಿಮ್ಮಿಂದನೇ ಈ ದೇಶದ ಭವಿಷ್ಯ ಬದಲಾಗಲು ಸ ಕಾರಣ ಆಗುತ್ತೆ. ನೆಕ್ಸ್ಟ್, ನೀವೆಲ್ಲ ಅಮೂಲ್ಯ ರತ್ನಗಳು. ಹೀಗಾಗಿ ದೇಶಕ್ಕಾಗಿ ಏನಾದರೂ ಸಾಧನೆ ಮಾಡಿ.
ನಾನು ಇಷ್ಟೊತ್ತನ ಏನೆಲ್ಲ ಹೇಳ್ಕೊಂಡು ಬಂದಿಲ್ಲ ಈ ವಿಡಿಯೋದಲ್ಲಿ, ನೀವು ಎಲ್ಲವನ್ನೂ ಮರೆತರೂ ನನಗೆ ಪರವಾಗಿಲ್ಲ, ಆದರೆ ದಯವಿಟ್ಟು ನನ್ನ ಕೊನೆಯ ಮಾತನ್ನು ನೆನ್ಪಿಟ್ಕೊಳ್ಳಿ ನೆನ್ಪಿಟ್ಕೊಂಡಿದ್ದೆ ಅದರಲ್ಲಿ ನಾನು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಇನ್ನೊಂದ್ಸಲ ಲಾಸ್ಟಿಗೆ ಓದ್ಬಿಡ್ತೀನಿ. ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮಿಂದ ಮಾತ್ರ ಈ ದೇಶ ಬದಲಾಗಲು ಸಾಧ್ಯ. ನೀವೆಲ್ಲ ಅಮೂಲ್ಯ ರತ್ನಗಳು, ಹೀಗಾಗಿ ದೇಶಕ್ಕಾಗಿ ಏನಾದರೂ ಸಾಧನೆ ಮಾಡಿ. Thank you, ಧನ್ಯವಾದ.